ನಮಗೆಲ್ಲ ಶ್ರೀಕೃಷ್ಣ ಹೇಗೆ ಮಾದರಿಯಾಗ್ತಾನೆ, ಅನುಕರಣೀಯನಾಗ್ತಾನೆ ಅಂತ ಒಂದು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿದರೆ ನಮಗೆ ನಿಜವಾಗ್ಲೂ ಅವನನ್ನು ತಿಳಿದುಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಯಾಕೆ ನಮಗೆ ಅಷ್ಟು ಇಷ್ಟ ಆಗ್ತಾನೆ ಅಂದರೆ, ಎಲ್ಲ ಮಾನವರಂತೆ ಶ್ರೀಕೃಷ್ಣ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ. ಆದರೆ ಎಂದಿಗೂ ಅವನು ನೀರಸ ವ್ಯಕ್ತಿ ಅಂತ ನಮಗೆ ಅನ್ನಿಸಲೇ ಇಲ್ಲ. ಪ್ರತಿಯೊಂದು ಸಂದರ್ಭದಲ್ಲೂ ಸನ್ನಿವೇಶದಲ್ಲೂ ಅವನು ಹೇಗೆ ಹೊರಗೆ ಬಂದ ಅದನ್ನ ನೋಡ್ತು ಅಂತಂದರೆ ನಮಗನ್ಸುತ್ತೆ ಅದು ಒಂದು ಪ್ರತಿಯೊಂದೂ ಕೂಡ ಸಂಭ್ರಮವಾದ ಆಚರಣೆಯೇ ಹೌದು ಅಂತ ಹೇಳಿ ಅಂತ ಅನಿಸುತ್ತೆ. ಅವನಲ್ಲಿದ್ದ ಸೌಂದರ್ಯ, ಬಲ, ವಿವೇಕ, ಚತುರತೆ ಎಲ್ಲವುಗಳನ್ನು ನೋಡ್ತು ಅಂತಂದರೆ ಹೌದಲ್ವಾ, ನಾವು ಒಂದು ಸ್ವಲ್ಪ ಅದನ್ನು ಪಡೆದುಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಅನಿಸುತ್ತೆ. ಹೀಗೆಲ್ಲ ನಮ್ಮ ಒಡನಾಡಿಯಾಗಿದ್ದರಿಂದ ಸಲಿಗೆ ಹೆಚ್ಚು ನಮಗೆ. ಶ್ರೀರಾಮನ ಜೊತೆಗೆ ಹೋಲಿಸಿದರೆ ಶ್ರೀಕೃಷ್ಣ ನಮಗೆ ಇನ್ನೂ ಹತ್ತಿರದವನಾಗ್ತಾನೆ. ಇಲ್ಲಿ ಏನು ತಕಡೆಯಲ್ಲಿ ಇಟ್ಬಿಟ್ಟು ತೂಗ್ತಾ ಇಲ್ಲ, ಸುಮ್ಮನೆ ವಿಚಾರ ಮಾಡಿದರೆ ಹಾಗಂತ ಅನಿಸುತ್ತೆ. ಮಧುರವಾದ ವಾತಾವರಣವನ್ನು ಸೃಷ್ಟಿಸಿದ್ದನೋ ಏನೋ, ಅಥವಾ ನಮ್ಮ ಪ್ರವಚನಕಾರರು ಆ ರೀತಿಯಲ್ಲಿ ಬಿಂಬಿಸಿದ್ದರೋ ಏನೋ, ಹಾಗಾಗಿ ಅವನು ಹೆಚ್ಚು ಹೆಚ್ಚು ಇಷ್ಟವಾಗ್ತಾ ಹೋಗ್ತಾನೆ. ಆ ವ್ಯಕ್ತಿತ್ವದಿಂದ ಅವನು ಅಚ್ಚಳಿಯದ ಐತಿಹ್ಯ ನಮ್ಮ ಮುಂದೆ ನಿಲ್ಲುತ್ತೆ. ಅದನ್ನೆಲ್ಲ ಒಂದೊಂದಾಗಿ ನೋಡೋಣಂತೆ. ಸಾವಿರಾರು ವರ್ಷಗಳಿಂದ ಲೆಕ್ಕವಿಲ್ಲದಷ್ಟು ಜನ ಶ್ರೀಕೃಷ್ಣನನ್ನು ಆರಾಧಿಸಿದ್ದಾರೆ, ಅನುಸರಿಸಿದ್ದಾರೆ, ಅಂಗೀಕರಿಸಿದ್ದಾರೆ. ಇನ್ನು ಹೊಸದಾಗಿ ಹೇಳೋದಕ್ಕೆ ಏನಿದೆ ಅಂತ ಏನಾದರೂ ಪ್ರಶ್ನೆ ಮನದಲ್ಲಿ ಎದ್ದರೆ, ಕೃಷ್ಣನನ್ನು ಬೇರೆಯದೇ ಆದ ರೀತಿಯಲ್ಲಿ ವಿಭಿನ್ನ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಿ ಅಂತ ಅನಿಸುತ್ತೆ. DVG ಹೇಳ್ತಾ ಇದ್ರು, ಶ್ರೀಕೃಷ್ಣ ಭಗವನ್ ಮೂರ್ತಿಯೂ ಹೌದು, ಮಾನುಷ ಮೂರ್ತಿಯೂ ಹೌದು ಅಂತ. ಯಾಕೆ ಭಗವನ್ ಮೂರ್ತಿ ಅಂತ ಏನಾದರೂ ಅನಿಸಿದ್ರೆ, ಆ ದೃಷ್ಟಿಯಲ್ಲಿ ಕೃಷ್ಣನನ್ನು ನಾವು ನೋಡಿದಾಗ ನಮಗೆ ಒಂದಷ್ಟು ಬೋಧೆ ಸಿಗುತ್ತೆ. ಮಾನುಷ ಮೂರ್ತಿ ಅಂತ ಏನಾದರೂ ನಾವು ಅಂದ್ಕೊಂಡಿತ್ತು ಅಂದರೆ ಆ ಬೋಧೆಯನ್ನು ಅನುಷ್ಠಾನಗೊಳಿಸಬಹುದಲ್ಲವೇ ಅಂತ ಹೇಳಿ ಅಂತ ಅನಿಸುತ್ತೆ. ಅಲ್ಲಿಗೇನಾಯಿತು, ನಮ್ಮ ಒಂದು ವ್ಯಕ್ತಿತ್ವ ರೂಪಿತವಾಯಿತು ಅಂತ ಹೇಳಿ ಅಂತ ಅನಿಸುತ್ತೆ. ಶ್ರೀಕೃಷ್ಣನ ಬಾಲಲೀಲೆಗಳಿಂದ ಹಿಡಿದು ಕೃಷ್ಣನ ಕೊನೆಯ ಗಳಿಗೆಯವರೆಗೂ ವೃತ್ತಾಂತವನ್ನು ದೈವ ಸ್ವರೂಪಿಯಾಗಿ ಗುರುತಿಸಿಕೊಳ್ಳುವವರು ಬಹಳಷ್ಟು ಜನ ಇದ್ದಾರೆ. ಆ ಘಟ್ಟಗಳನ್ನು, ಆ ಸನ್ನಿವೇಶವನ್ನು ಮೆಲುಕು ಹಾಕೋದೇ ಒಂದು ಸೊಗ ಅಂತ ಹೇಳಿ ಅಂತ ನಮಗೆ ಅನಿಸುತ್ತೆ. ಒಂದೊಂದು ಘಟನೆಯು ಒಂದೊಂದು ಮುಖವನ್ನು ಪರಿಚಯಿಸುತ್ತೆ. ಆದರೂ ಕೂಡ ಕೃಷ್ಣನನ್ನು ಬೇರೆಯದೇ ಆದ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಿ ಅಂತ ನಮಗನ್ಸುತ್ತೆ. ಯಾಕೆ ಅಂತಂದರೆ ಅವನು ಭಗವಂತ ಅಂತನ್ನೋದು ಒಂದು ವಿಚಾರ ಆಯಿತು ಅಂತಂದರೆ ಕೂಡ ಅವನು ರಾಜನೀತಿಜ್ಞ ಅಂತನ್ನೋದು ಇನ್ನೊಂದು ಮುಖ, ಒಬ್ಬ ಮುತ್ಸದ್ದಿ ಅಂತ ಹೇಳಿ ಅಂತ ಕೆಲವರಿಗೆ ಅನಿಸುತ್ತೆ. ಹಾಗೆಯೇ ಅವನೊಬ್ಬ ದಾರ್ಶನಿಕ ಅಂತ ಅನಿಸುತ್ತೆ, ಸಂಪನ್ನ ಭರಿತ ಅಂತ ಹೇಳಿ ಅಂತ ಅನಿಸುತ್ತೆ, ಆದರ್ಶ ಸ್ನೇಹಿತ ಅಂತ ಹೇಳಿ ಅಂತ ಅನಿಸುತ್ತೆ, ವಿನಯಶೀಲ ಅಂತ ಹೇಳಿ ಅನಿಸುತ್ತೆ. ವಿದುರನ ಮನೆಗೆ ಹೋಗಿದ್ದ ಘಟನೆಯನ್ನು ಜ್ಞಾಪಿಸ್ಕೊಳ್ಳಿ. ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಲೆದೂಗುತಿಹುದು ಅಂತನ್ನುವಂತಹ ಒಂದು ಗೀತೆ ಇದೆ, ಅತ್ಯಂತ ಸುಂದರವಾಗಿದೆ. ಅದನ್ನು ಕೇಳಿದರೆ ನಮಗೆ ನಿಜವಾಗ್ಲೂ ಅನಿಸುತ್ತೆ ಯಾವ ತರಹದಲ್ಲಿ ಶ್ರೀಕೃಷ್ಣ ಯಾವ್ಯಾವ ಸಂದರ್ಭದಲ್ಲಿ ನಡೆದುಕೋತಾನೆ, ಯಾಕೆ ಹೀಗೆ ನಡೆದುಕೊಂಡ, ಇದಕ್ಕೆ ಕಾರಣ ಏನು ಅಂತ ಹೇಳಿ ಅಂತ ಬಹಳಷ್ಟು ಯೋಚನೆ ಮಾಡುವಂತಹ ಕ್ರಿಯೆ ನಮ್ಮದಾಗತ್ತೆ. ಅವನೊಬ್ಬ ಶ್ರೇಷ್ಠ ನಾಯಕ, ಶೂರ, ಧೀರ ಅಂತ ಕೂಡ ನಾವು ಕೆಲವೊಂದು ಘಟನೆಗಳಿಂದ ಅದನ್ನು ಗುರುತಿಸ್ಕೊಳ್ಳಬಹುದು. ದ್ವಾರಕೆಯನ್ನು ಕಟ್ಟಿದಂತಹ ಮಹಾಶಿಲ್ಪಿ, ಅವನೊಬ್ಬ ಆರ್ಕಿಟೆಕ್ಟ್ ಅಂತ ಹೇಳಿ ಅಂತ ಅನ್ನಿಸ್ಕೋತಾನೆ. ಒಬ್ಬ ಸೈಕಾಲಜಿಸ್ಟ್, ಮಹಾ ಮನಃಶಾಸ್ತ್ರಜ್ಞ ಅಂತ ಅನ್ನಿಸ್ಕೋತಾನೆ. ನಿಸ್ವಾರ್ಥ ಸೇವೆಯನ್ನು ಕೂಡ ಮಾಡ್ತಾ ಇದ್ದ. ಯುದ್ಧದ ಸಂದರ್ಭದಲ್ಲಿ ಅರ್ಜುನ ಹುಡ್ಕೊಂಡು ಬಂದಾಗ ಕೃಷ್ಣ ಎಲ್ಲಿದ್ದಾನೆ ಅಂತಂದ್ರೆ, ಇವನು ಕೃಷ್ಣ ಕುದುರೆಗೆ ನೀರು ಉಣಿಸ್ತಾ ಇದ್ದ. ಇದೇನು ಇಂತಹ ಕೆಲಸ ಮಾಡ್ತಾ ಇದ್ದಾನಲ್ಲ ಅಂತ ಅನಿಸ್ಬೋದು. ಅಂದರೆ ಡೌನ್ ಟು ಅರ್ತ್ ಅಂತ ಹೇಳ್ತಾರಲ್ಲ ಹಾಗೆ, ಯಾವ ಕೆಲಸವನ್ನು ಯಾಕೆ ಮಾಡ್ತಾನೆ ಅಂತ ಹೇಳೋದು ನಮಗೆ ಗೊತ್ತೇ ಆಗೋದಿಲ್ಲ. ಯೋಚನೆ ಮಾಡಿದರೆ ಓಹೋ, ಹೀಗೆ ಈ ಒಂದು ಕಾರಣದಿಂದಾಗಿ ಇವನು ಮಾಡಿದ್ದೇ ಸರಿ ಅಂತ ಹೇಳಿ ಅಂತ ಅನ್ಸುತ್ತೆ. ರಾಜಸೂಯ ಯಾಗದ ಸಮಯದಲ್ಲಿ ಪುರಂದರದಾಸರ ಗೀತನೆ ಎಂಜಲವನೆ ಬಳಿದ ಶ್ರೀಹರಿಯೇ, ರಾಜಿಸುವ ರಂಜಿಸುವ ರಾಜಸೂಯ ಯಾಗದಲ್ಲಿ ಎಂಜಲವನೆ ಬಳಿದ ಅಂತ ಹೇಳಿ ಅಂತ ಒಂದಷ್ಟು ವಿವರಣೆಗಳು ಸಿಗುತ್ತೆ. ಅಲ್ಲಿಗೆ ಯಾವ ಥರದಲ್ಲಿ ಇವನು ಯಾಕೆ ಕೃಷ್ಣ ಎಂಜಲವನ್ನ ಅಂದರೆ ಊಟದೆಲೆಯನ್ನು ತೆಗೆಯೋದಕ್ಕೆ ಹೋಗಬೇಕಾಗಿತ್ತು ಅಂತ ಅಂದರೆ ಹೇಳ್ತಾರೆ. ಉಟ್ಟ ಪೀತಾಂಬರ ಟೊಂಕಕ್ಕೆ ಕಟ್ಟಿ ಕಟ್ಟಿದ್ದ ಸರಗಳ ಹಿಂದಕ್ಕೆ ಸರಿಸಿ ಸರಸರ ಎಲೆಗಳ ತೆಗೆದು ಬಿಸಾಕಿದ ಕಟ್ಟ ಕಡೆಗೆ ತಾನೇ ಬಳಿದು ನಿಂತ ಅಂತ. ಬೇಕಿತ್ತ ಇವನಿಗೆ ಅಂತ ಹೇಳಿ ಅಂತ ಅನ್ಸುತ್ತೆ. ಅಂದರೆ ಇವೆಲ್ಲವೂ ಕೂಡ ಕೃಷ್ಣನ ವ್ಯಕ್ತಿತ್ವವನ್ನು ತೋರಿಸುತ್ತೆ, ನಮಗೆ ಹೆಚ್ಚು ಹತ್ತಿರ ಹತ್ತಿರವಾಗಿ ಹೋಗ್ತಾನೆ ಅಂತ. ಇನ್ನು ಭಗವದ್ಗೀತೆಯನ್ನು ನೋಡಿದರೆ ಅವನೊಬ್ಬ ಉಪದೇಶಕ ಅಂತ ಹೇಳಿ ಅಂತ ಅನ್ಸುತ್ತೆ. ಈಗಿನ್ನು ವೇಣುವಾದನವನ್ನು ಕೇಳಿದರೆ ಅವನು ಕೂಡ ವೇಣುವಾದಕ ಅಂತ ಹೇಳಿ ಅಂತ ಅನಿಸುತ್ತೆ. ಕೆಲವರಿಗೆ ಅವನು ಪರಿಪೂರ್ಣ ಸಜ್ಜನ ಅಂತ ಅನಿಸಿದರೆ, ಇನ್ನು ಕೆಲವರಿಗೆ ಹಿಂಸೆಯ ಪ್ರತಿಪಾದಕ ಅಂತಲೂ ಕೂಡ ಅನಿಸುತ್ತೆ. ಅವನೊಬ್ಬ ಆಕರ್ಷಕ ಜೀವಿ ಅಂತ ಹೇಳಿ ಅಂತಲೂ ಕೂಡ ಅನಿಸುತ್ತೆ. ಅಂದರೆ ಇವೆಲ್ಲವನ್ನು ನೋಡಿದಾಗ ನಮಗೆ ಎಷ್ಟು ತರಹದ ವ್ಯಕ್ತಿತ್ವ ಅವನದಾಗಿತ್ತು ಅಂತ ಹೇಳಿ ನಮಗೆ ಯೋಚನೆ ಮಾಡುವ ಹಾಗಾಗತ್ತೆ. ಅತ್ಯಂತ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದವರಿಗೆ ಕೆಲವ್ರಿಗೆ ಅದು ಏನಾಗುತ್ತೋ ಏನೋ ಗೊತ್ತಿಲ್ಲ.
ಮಸಿ ಬಳಿಯುವಂತಹ ಪ್ರಯತ್ನವನ್ನು ಮಾಡ್ತಾರೆ, ಅಪಪ್ರಚಾರವನ್ನು ಮಾಡ್ತಾರೆ. ಶ್ರೀಕೃಷ್ಣನ ವಿಷಯದಲ್ಲಿ ಆಗಿರುವಷ್ಟು ಅಪಪ್ರಚಾರ ಇನ್ನೆಲ್ಲೂ ಆಗಿಲ್ಲ ಅಂತ ಅನ್ಸುತ್ತೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವನು ನಮ್ಮ ಜನಮಾನಸದಲ್ಲಿ ಕುಳಿತುಬಿಟ್ಟಿದ್ದಾನೆ. ಹೀಗೆ ಎರಡೂ ವೈಪರೀತ್ಯಗಳು ಕೂಡ ಇವೆ, ಕಾಣುತ್ತಾ ಇದ್ನೆಲ್ಲ ಅದನ್ನು. ಶ್ರೀಕೃಷ್ಣ ಕೆಲವರನ್ನು ಕೊಂದ ಅಂತ ಹೇಳಿ ಅಂತ ಅಂತಾರೆ. ಆ ಪದ ಬಳಕೆ ನೋಡಿ. ಆದರೆ ಇನ್ನು ಕೆಲವರು ಅದೇ ಒಂದು ಪ್ರಸಂಗವನ್ನು ಶ್ರೀಕೃಷ್ಣ ಕೆಲವರನ್ನು ಸಂಹಾರ ಮಾಡಿದ ಅಂತ ಹೇಳ್ತಾರೆ. ಪರಿಣಾಮ ಒಂದೇ, ಕೊಲ್ಲೋದು ಸಂಹಾರ ಮಾಡೋದು. ಆದರೆ ವ್ಯತ್ಯಾಸ ಏನು ಅಂತಂದರೆ, ಸಂಹಾರ ಯಾರನ್ನು ಮಾಡ್ತಾರೆ ಅಂತಂದರೆ ಅಧರ್ಮೀಯರಾಗಿದ್ದುಕೊಂಡು ಅಧರ್ಮವನ್ನು ಮಾಡ್ತಾ ಇದ್ದಿದ್ದರಿಂದ ಅವರನ್ನು ನಿರ್ಮೂಲನ ಮಾಡಬೇಕಾಗಿತ್ತು ಸಮಾಜದ ಒಳಿತಿಗಾಗಿ ಹಾಗೂ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಅಂತ. ಅಂತಹ ಕೆಲಸವನ್ನು ಮಾಡಿದಾಗ ಬೇರೆ ಬೇರೆಯವರು ಏನೇನೋ ಹೇಳ್ತಾರೆ. ಅಂದರೆ ಕೃಷ್ಣ ಮಾಡಿದ್ದು ಸರಿಯಲ್ಲ ಅಂತ ಪ್ರತಿಪಾದಿಸುವ ಸಾವಿರಾರು ಜನ ಇದ್ದಾರೆ, ಸಾವಿರಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳನ್ನು ಕೇಳಿದಾಗ DVG ಒಂದು ಕಡೆ ಬರೀತಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಜನರಲ್ಲಿ ಪ್ರಸಂಗವನ್ನು ಆಸ್ವಾದಿಸುವ ರಸದೃಷ್ಟಿ ಕಡಿಮೆಯಾಯಿತೋ ಏನೋ, ವಿಜ್ಞಾನದ ಅತಿಯಾದ ಪ್ರಭಾವದಿಂದನೋ ಏನೋ, ವಾಕ್ಯದ ಧ್ವನಿ ಕಿವಿಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದಿದ್ದರಿಂದನೋ ಏನೋ, ಶಬ್ದಾರ್ಥವನ್ನು ಮಾತ್ರ ಗ್ರಹಿಸಿದ್ದರಿಂದಲೋ ಏನೋ ಹೀಗಾಗಿರಬೇಕು ಅಂತ ಉದಾಹರಣೆಯನ್ನು ಕೊಡ್ತಾರೆ ಅವರು. ಭೀಮನಿಗೆ ಕೋಪ ಬಂದು ಕಣ್ಣಿನಿಂದ ಕಿಡಿಯು ಹೊರಡಿತು. ಭೀಮನಿಗೆ ಕೋಪ ಬಂದು ಕಣ್ಣಿನಿಂದ ಕಿಡಿಯು ಹೊರಟಿತು, ಅಷ್ಟೇ ಸಾಲು. ಆ ಸಾಲನ್ನು ಕೇಳಿದ ತಕ್ಷಣ ಜನ ಯಾವ ಥರ ಅಂತಂದರೆ, ಆ ಕಿಡಿಯಿಂದ ನಾವು ಬೀಡಿ ಹಚ್ಕೋಬಹುದಾ ಅಂತ ಕೇಳ್ತಾರೆ. ಇದಾರೆ ಜನ. ಅಂದರೆ ಇಲ್ಲಿ ಆ ಪದ ಪ್ರಯೋಗ ಆಗದಾಗ ಆ ಕಿಡಿ ಅಂತನ್ನೋದು ಹೇಗಿರುತ್ತೆ ಅಂತಂದರೆ ಅದು ಮನ ಮುಟ್ಟುವಂತಹ ಕಾವು. ಆ ಕಿಡಿನ ಹಾಗೆ DVG ಒಂದು ಕಡೆ ಬರೀತಾರೆ, ಕಿಡಿ ಅಂತಂದರೆ ಇಡೀ ವನವನ್ನೇ ಸುಟ್ಟು ಬಿಡುತ್ತೆ ಅನ್ನುವಂತಹ ಒಂದು ಶಕ್ತಿನೂ ಇದೆ ಅಂತ ಹೇಳಿ ಅಂತ. ಯಾವ ಥರ ಬಳಸ್ಕೋಬೇಕೋ ಆ ಥರ. ಈಗ ಬೆಂಕಿನ ಬಳಸ್ಕೊಂಡ ಹಾಗೆ. ಆದರೆ ಇವರು ಯಾವ ಥರ ಅನ್ಕೋತಾರೆ ಅಂದರೆ, ಇದು ತೊಗಲು ಸುಡುವಂತಹ ಬೆಂಕಿ ಅಂತ ಹೇಳಿ ಅಂತ ಕಿಡಿಯನ್ನು ಅನ್ಕೋತಾರೆ. ಆದರೆ ಯಾಕೆ ಹೀಗಾಗತ್ತೆ ಅಂತಂದರೆ, ದ್ವಾಪರ ಅನ್ನುವಂತಹ ಪದ ಹೆಚ್ಚು ಕಡಿಮೆ ಕೃಷ್ಣ ಇದ್ದಿದ್ದು ಅವಾಗ ಆ ಯುಗದಲ್ಲೇ, ಅದನ್ನೇ ವಿಚಾರವಾಗಿ ತೆಗೆದುಕೊಂಡಿದ್ದೀನಿ ನಾನು. ದ್ವಾಪರ ಅಂತಂದರೆ ಸಂದೇಹ, ಅನುಮಾನ ಅಂತ. ಹಾಗಾಗಿ ಸಾಕಷ್ಟು ಅನುಮಾನಗಳಿದೆ. ಏನೇ ಕೆಲಸವನ್ನು ನೀವು ಮಾಡಿ ಅಲ್ಲಿ ಅನುಮಾನ ಕಾಡುತ್ತೆ, ಇವನು ಯಾಕೆ ಹೀಗೆ ಮಾಡ್ದ, ಇವನಿಗೇನೋ ಲಾಭ ಇರಬೇಕಿಲ್ಲಿ ಅಂತ ಹೇಳಿ ಅಂತ. ಹಾಗಾಗಿ ಕೃಷ್ಣನನ್ನು ಬೇರೆ ಒಂದು ದೃಷ್ಟಿಕೋನದಿಂದ ನೋಡಿದರೆ ಯಾವ ಕೃಷ್ಣ ಅನುಕರಣೀಯ ಅಂತ ಹೇಳಿ ಅಂತ ನಮ್ಗನ್ಸುತ್ತೆ.
ಈಗಾಗಲೇ ಶ್ರೀರಾಮ್ ಅವರು ಹೇಳಿದರು ಪ್ರಾಸ್ತಾವಿಕ ನುಡಿಯಲ್ಲಿ, ಸುಮಾರು ಅಂದರೆ ಆಮೋದಗಳಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಅವಕಾಶ ಇದೆ ಅಂತ. ಹಾಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯಿಂದ ನಾವು ಅನುಸರಿಸ್ಬೋದು. ಈಗ ನಾವು ಸಂಸ್ಕಾರ ಭಾರತಿಯಿಂದ ಕೃಷ್ಣ ಜನ್ಮಾಷ್ಟಮಿಯಿಂದ ಆಚರಿಸ್ಕೊಂಡು ಬರ್ತೀವಿ. ಇಲ್ಲಿ ನಮ್ಮ ಧ್ಯೇಯ ಏನಾಗತ್ತೆ ಅಂತಂದರೆ, ಕಲೆ ವಿಲಾಸಕ್ಕಾಗಿ ಅಲ್ಲ, ವಿಕಾಸಕ್ಕಾಗಿ. ಹಾಗಾದರೆ ವಿಕಾಸದ ಮಾರ್ಗಗಳು ಏನು ಅಂತನ್ಬಿಟ್ಟು ಅಂತ ನಾವು ಅದನ್ನ ಕೇಳಬೇಕಾಗತ್ತೆ, ಕೇಳ್ಕೋಬೇಕಾಗತ್ತೆ. ಬಾಲ್ಯದಿಂದ ಹಿಡಿದು ಕೊನೆಯವರೆಗೆ ಒಂದು 4 ಹಂತಗಳಲ್ಲಿ ಕೃಷ್ಣನ ಚರಿತ್ರೆಯನ್ನು ಓದೋದಾದರೆ ಬಾಲ್ಯ, ಗೋಪಿ ವಿಲಾಸ, ರಾಜಕೀಯ ಹಾಗೂ ಪರತತ್ವ ಬೋಧೆ ಅಂತ ಇವೆಲ್ಲ ಗೊತ್ತಿರುವಂಥದ್ದೇ. ಆದರೆ ರಾಜಕೀಯ ಅನ್ನುವಂತಹ ವಿಷಯವನ್ನು ನಾನು ಮಾತ್ರ ತಗೋತೀನಿ. ಇಲ್ಲಿ ಒಂದು ಮುಂಚೆ ಹೇಳಿದೆ, ಅಹಿಂಸಾ ಹಿಂಸಾ ಪ್ರತಿಪಾದಕ ಅಂತ ಹೇಳಿ ಅಂತ. ಆ ಒಂದು ವಿಷಯವನ್ನು ತಗೊಂಡು ಇನ್ನು 10 ನಿಮಿಷದಲ್ಲೇ ನನ್ನ ಮಾತನ್ನು ಮುಗಿಸ್ತೀನಿ. ಯಾಕೆ ಅಂತಂದರೆ ಇಷ್ಟು ಆಪಾದನೆಗಳಿರುವಾಗ ಅದನ್ನು ಯಾವುದೇ ಒಂದು ಸಂದರ್ಭದಲ್ಲಿ ವೇದಿಕೆ ಸಿಕ್ಕಾಗ ಅದನ್ನು ಅಲ್ಲಗಳೆಯುವುದು ನಮ್ಮ ಪ್ರಮುಖವಾದಂತಹ ಧ್ಯೇಯ ಆಗತ್ತೆ ಅಂತ ಹೇಳಿ. ಇಲ್ಲಿ ಯಾವುದೇ ಒಂದು ಚರ್ಚೆಯನ್ನಾಗಲಿ ಅಥವಾ ಒಂದು ಜಗಳವನ್ನಾಗಲಿ ಹುಟ್ಟುಹಾಕ್ತಿಲ್ಲ, ಆದರೆ ನೋಡುವಂತಹ ದೃಷ್ಟಿಕೋನ ಯಾವುದು ಅಂತ ಅನ್ನೋದನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ರಾಜಕೀಯವಾಗಿ ಶ್ರೀಕೃಷ್ಣ ಎದುರಿಸಿದಂತಹ ಸಂದರ್ಭಗಳು ಬಹುಶಃ ಇನ್ಯಾರಿಗೂ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಶ್ರೀರಾಮನಿಗೆ ಅಷ್ಟೊಂದು ಜನ ವೈರಿಗಳಿರಲಿಲ್ಲ, ಆದರೆ ಶ್ರೀಕೃಷ್ಣನಿಗೆ ಹೆಜ್ಜೆ ಹೆಜ್ಜೆಗೂ ವೈರಿಗಳು. ಹುಟ್ಟಿದಾಗಿನಿಂದ ಅವನು ಎಷ್ಟು ಕಷ್ಟವನ್ನು ಅನುಸರಿಸಿದ ಅಂತ. ಆದರೆ ಯಾಕೆ ಹಾಗೆಲ್ಲ ಮಾಡ್ದ ಅಂದರೆ ಧರ್ಮವನ್ನು ಸ್ಥಾಪಿಸೋದಕ್ಕಾಗಿ. ಇಲ್ಲಿ ಧರ್ಮ ಅಂತಂದರೆ ಅದಕ್ಕೊಂದು ವ್ಯಾಖ್ಯೆಯನ್ನು ಕೊಟ್ಬಿಡ್ಬೇಕಾಗತ್ತೆ. ಯಾಕೆಂದರೆ ಎಲ್ಲದಕ್ಕೂ ಡಿಸ್ಕ್ಲೈಮರ್ ಹೇಳಬೇಕಾಗತ್ತೆ ಯಾವುದೇ ಒಂದು ವೇದಿಕೆಯಿಂದ ಮಾತಾಡುವಾಗ. ಧರ್ಮ ಅಂದರೆ ನಾವು ಒಂದು ಅನುಸರಿಸುವಂತಹ ಒಂದು ಪದ್ಧತಿ. ತುಂಬ ಸಾಮಾನ್ಯ ವಾಕ್ಯಗಳಲ್ಲಿ ಹೇಳಬೇಕಾದ್ರೆ ನಾವು ನಡೆದುಕೊಳ್ಳುವಂತಹ ನಡೆಯಿಂದಾಗಿ ಇನ್ನೊಬ್ಬರಿಗೆ ಯಾವುದೇ ತರಹದ ತೊಂದರೆ ಆಗಬಾರದು ಅಂತ ಅನ್ನೋದು ಬೇಕಾದಷ್ಟು ವ್ಯಾಖ್ಯೆ ಇದೆ. ನಾನು DVG ಅವರ ಕಗ್ಗಗಳಲ್ಲಿ ಹುಡ್ಕೊಂಡು ಹೋದೆ, ಧರ್ಮದ ಬಗ್ಗೆ ಹೆಚ್ಚು ಕಮ್ಮಿ ಒಂದು 63 ಪದ್ಯಗಳು ಸಿಗುತ್ತೆ. ಯಾಕೆ ಇಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ ಅಂತಂದರೆ ಆಯಾ ರೀತಿಗಳಲ್ಲಿ ನಾವು ಅದನ್ನು ನೋಡಬಹುದು ಅಂತ ಹೇಳಿ ಅಂತ. ಹಾಗಾಯಿತು ಅಂತಂದರೆ ಧರ್ಮ ದೊಡ್ಡದು, ಆದ್ದರಿಂದ ನೀತಿ ಅದಕ್ಕೆ ಹೊಂದ್ಕೋಬೇಕು ಅಂತ ಕೃಷ್ಣ ಅನುಸರಿಸ್ದ ಅಂತ ಹೇಳಿ ಅಂತ. ಹಾಗಾಗಿ ಆ ರೀತಿಯಿಂದ ನಾವು ನೋಡಬೇಕಾಗತ್ತೆ. ಈಗ ಯಾವ್ಯಾವ ಒಂದು ಹೆಜ್ಜೆಗಳನ್ನು ಇಟ್ಟ ಶ್ರೀಕೃಷ್ಣ ಅಂತ ನೋಡ್ತು ಅಂತಂದರೆ, ಮಹಾಭಾರತದ ಯುದ್ಧವನ್ನೇ ತಗೊಳ್ಳಿ. ಯುದ್ಧ ಮಾಡಿದ, ಸಾವಿರಾರು ಜನರ ಹತ್ಯೆಗೆ ಕಾರಣನಾದ ಅಂತ ಒಂದು ಸಾಮಾನ್ಯವಾದಂತಹ ಆಪಾದನೆ. ಮೊದಲು ಭೀಷ್ಮಾದಿ ದುರ್ಯೋಧನರನ್ನ ಶಾಂತಿ ಸಮ್ಮತಿಗಳಿಗೆ ಒಪ್ಪಿಸೋದಕ್ಕಾಗಿ ಪ್ರಯತ್ನ ಮಾಡ್ದ. ಅಂದರೆ ಸಾಮ, ದಾನ, ಭೇದ, ದಂಡ ಇದೆಯಲ್ಲ, ಅದನ್ನೇ ಹಿಂದೆ ಹೇಳಿದ್ದಂತಹ ಆ ವಿಧಾನವನ್ನೇ, ಅಂದರೆ ಸಾಮ ಉಪಾಯವನ್ನು ಬಳಸದಾಯಿತು. ಅನಂತರ ಪಂಚಗ್ರಾಮಗಳನ್ನು ಕೇಳಿದರು. ಎಲ್ಲವನ್ನೂ ಹೇಳಕ್ಕೆ ಹೋಗ್ತಿಲ್ಲ, ಒಂದೊಂದಾಗಿ ಹೆಜ್ಜೆಗೆ ಯಾವುದು ಪ್ರಶಸ್ತವಾಗಿರುತ್ತೋ ಅದು ಮಾತ್ರ. ಪಂಚಗ್ರಾಮಗಳನ್ನು ಕೇಳಿದಾಯಿತು. ದುರ್ಯೋಧನ ಏನಾದರೂ ಬಿಟ್ಟುಕೊಟ್ರೆ ಈ ದಾನದ ಉಪಾಯವನ್ನು ಕೂಡ ಬಳಸಿದರು.
ಆಮೇಲೆ ಕುಂತಿ ಮೊದಲಾದವರ ಮೂಲಕ, ಕರ್ಣನ ಮೂಲಕವೂ ಕೂಡ ಬೇರೆ ಮಾಡುವಂತಹ ಭೇದದ ಉಪಾಯವನ್ನು ಕೂಡ ಬಳಸಲಾಯಿತು. ಅದು ಫಲಕಾರಿಯಾಗಲಿಲ್ಲ. ದುರ್ಯೋಧನ ಯಾವುದಕ್ಕೂ ಬಗ್ಲಿಲ್ಲ. ಕೊನೆಗೆ ಶ್ರೀಕೃಷ್ಣನೇ ರಾಯಭಾರ ಮಾಡೋದಕ್ಕೆ ನಿಂತ. ಅದು ಎಲ್ಲ ನಿಮಗೆ ತಿಳಿದಿರುವಂತಹ ವಿಷಯವೇ. ಅದು ಕೂಡ ವಿಫಲವಾಯಿತು. ಹೀಗೆ ಸಮಾಧಾನ ಭೇದ ಕೂಡ ವಿಫಲ ಆದ್ಮೇಲಿಂದ ಇನ್ನು ಉಳಿದಿದ್ದೊಂದೇ ದಂಡ, ಯುದ್ಧ. ಅಂದರೆ ದುರ್ಯೋಧನಿಗೆ ಅವರ ಕಡೆಯವ್ರಿಗೆ ಏನು ಬೇಕಾಗಿತ್ತು? ಯುದ್ಧವೇ ಬೇಕಾಗಿತ್ತು. ಅದು ಇದ್ದಾಗ ಆ ದಂಡೋಪಾಯವೇ ತಕ್ಕುದೆಂದು ಶ್ರೀಕೃಷ್ಣ ತೀರ್ಮಾನ ಮಾಡ್ದ. ಯುದ್ಧದ ಸಮಯದಲ್ಲೂ ಕೂಡ ಈ ಮೊದಲು ಮೂರು ವಿಧಾನ ಇತ್ತಲ್ಲ, ಸಮಾಧಾನ ಭೇದ, ಅದನ್ನು ಕೂಡ ಅಲ್ಲಲ್ಲಿ ಯಾವಾಗ ಯಾವಾಗ ಸಾಧ್ಯವಾಗುತ್ತೋ ಅಲ್ಲಲ್ಲಿ ಬಳಸಲಾಯಿತು. ಸುಮ್ಮನೆ ಉದಾಹರಣೆ ಹೇಳಬೇಕು ಅಂತಂದರೆ ದ್ರೋಣ, ಕರ್ಣ, ಶಲ್ಯ. ದ್ರೋಣರಿಗೆ ಅಶ್ವತ್ಥಾಮ ಹತಕುಂಜರ ಗೊತ್ತಿರುವಂತಹ ವಿಷಯವೇ. ಶಲ್ಯನ ವಿಚಾರದಲ್ಲಿ ಬರೋದಾಯಿತು ಅಂತಂದರೆ ಶಲ್ಯ ಸಾಕಷ್ಟು ಅವನು ದುರ್ಯೋಧನಿಗೆ ಸಾರಥಿಯಾಗಿರ್ತಾನೆ. ಎಷ್ಟೋ ವಿಚಾರಗಳನ್ನು, ಕೆಲವು ವಿಚಾರಗಳನ್ನು ಹೇಳ್ತಾ ಬರ್ತಾನೆ. ದುರ್ಯೋಧನ ಪ್ರತಿಯೊಂದನ್ನು ನಿರಾಕರಿಸ್ತಾನೆ. ಅಲ್ಲ, ಕರ್ಣ, ಕ್ಷಮಿಸಿ, ಕರ್ಣ ನಿರಾಕರಿಸ್ಕೊಂಡೇ ಬರ್ತಾನೆ. ಹಾಗಾದಾಗ ಒಂದ್ಸಲ ಶಲ್ಯ ಇಳಿದು ಹೊರಟೋಗ್ತಾನೆ. ಅಂದರೆ ಇಲ್ಲೆಲ್ಲ ಏನಾಗುತ್ತೆ ಅಂದರೆ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸಿದ್ರೂ ಕೂಡ ಕೊನೆಗೆ ಯುದ್ಧ ಮುಂದುವರಿಯುತ್ತೆ ಅಂತ ಹೇಳಿ ಅಂತ. ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ನಾವು ಭಗವಂತನಿಗೆ, ಶ್ರೀಕೃಷ್ಣನಿಗೆ ಅದು ಎಷ್ಟೆಷ್ಟು ಕಷ್ಟ ಕೊಡ್ತೀವೋ ಏನೋ, ಮತ್ತೆ ಮತ್ತೆ ಅವತಾರ ಎತ್ತಿ ಬಾ ಅಂತ ಹೇಳಿ ಅಂತ ಕೇಳ್ಕೊತೀವಿ. ಅವನು ಕೂಡ ಭರವಸೆಯನ್ನು ನೀಡಿದ್ದಾನೆ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಹಾಗಂತ ಅವನು ಬಂದು ಕೂತ್ಕೊಂಡ್ಬಿಡ್ತಾನೆ. ಇವತ್ತಿನ ಇಂದಿನ ಪರಿಸ್ಥಿತಿಯನ್ನು ನೋಡಿದ್ರೂ ಕೂಡ ಅಂಥವ್ರೊಬ್ರು ಬೇಕು ಅಂತ ಹೇಳಿ ಅಂತ ನಮಗನ್ಸುತ್ತೆ. ಆದರೆ ನಾವು ಕೈ ಕೊಟ್ಕೊಂಡು ಕುಳಿತುಕೊಂತು ಅಂತಂದರೆ ಆಗಲ್ಲ. ಶ್ರೀರಾಮ ಅವರೇ ಹೇಳಿದರು, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಅಂತ ಹೇಳಿ ಅಂತ. ಹಾಗಾಗಿ ನಮ್ಮ ಕೆಲಸ ನಾವು ಮಾಡ್ತಾ ಇತ್ತು ಅಂದರೆ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸಬೇಕು ಅಂತ. ಬೇರೆ ದೃಷ್ಟಿಕೋನದಿಂದ ನೋಡೋಣ ಅಂತ ಹೇಳಿ ಅಂತ ಅಂದೆ. ಕೃಷ್ಯತಿ ಇತಿ ಕೃಷ್ಣ ಅಂತ ಹೇಳಿ ಅಂತ ಒಂದು ವಾಕ್ಯ ಬರುತ್ತೆ. ಅಂದರೆ ಏನು, ಅವನೊಂದು ಕೃಷಿಯನ್ನು ಮಾಡ್ತಾನೆ ಅಂತ ನಮ್ಮಲ್ಲಿ. ಅಂದರೆ ನಮ್ಮಲ್ಲಿ ಉಳಿದುಕೊಂಡಿರುವ ಕಳೆಯನ್ನು ಕಿತ್ತು ಬಿಸಾಡಿ ಅವನು ಕೃಷಿಯನ್ನು ಮಾಡ್ತಾನೆ, ಅಂದರೆ ವ್ಯಕ್ತಿತ್ವವನ್ನು ನಿರ್ಮಾಣವನ್ನು ಮಾಡ್ತಾನೆ ಅಂಥೇಳಿ. ಕರ್ಷತಿ ಇತಿ ಕೃಷ್ಣ ಅಂತ ಹೇಳಿ ಅಂತ ಇನ್ನೊಂದು ವಾಕ್ಯ ಬರುತ್ತೆ, ಯಾರು ಆಕರ್ಷ ಸ್ಥಾನ ಅವನು ಅಂತ ಹೇಳಿ ಅಂತ. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿ ಅಂತ ಒಂದು ವಾಕ್ಯ, ಅದು ಎಲ್ಲಿ ಬಂದಿದೆಯೋ ಏನೋ ಗೊತ್ತಿಲ್ಲ ನನಗೆ. ಅದನ್ನು ಬಿಂಬಿಸ್ಬಿಟ್ಟು ಅದೊಂಥರ ನೆರೇಟಿವ್ ಥರ ತಗೋತಾರೆ. ಆ ನೆರೇಟಿವ್ ಥರ ತಗೊಂಡು ಏನಾಗುತ್ತೆ, ನಮ್ಗೆ ಅಷ್ಟನ್ನು ಮಾತ್ರ ಹೇಳ್ತಾರೆ, ಅಹಿಂಸೆಯೇ ಪರಮವಾದ ಧರ್ಮ ಅಂತ. ಆದರೆ ಧರ್ಮ ಹಿಂಸಾ ತಥೈವಚ ಅಂತ ಅದರ ಮುಂದಿನ ಸಾಲು ಬಿಟ್ಬಿಡ್ತಾರೆ. ಧರ್ಮ ಹಿಂಸಾ ತಥೈವಚ ಅಂತಂದ್ರೆ ಧರ್ಮದ ಸಂಸ್ಥಾಪನೆಗೋಸ್ಕರ ನೀನು ಹಿಂಸೆಯನ್ನು ಮಾಡಿದರೂ ಅದು ಅಹಿಂಸೆಯೇ ಅಂತ. ಯಾಕೆ ಅದನ್ನು ಬಿಟ್ಟರು?
ನಿಜವಾಗ್ಲೂ ಗೊತ್ತಿಲ್ಲ ನಮಗೆ. ಹೀಗೆ ಎಷ್ಟೋ ವಿಚಾರಗಳು ಆಗೋಗಿದೆ. ಅಂದರೆ ಮೊದಲನೇ ಸಾಲು ನಮಗೆ ತುಂಬ ಅತ್ಯಾಕರ್ಷಕವಾಗಿ ಕಾಣುತ್ತೆ. ಆ ಎರಡನೇ ಸಾಲನ್ನು ಕೃಷ್ಣ ಅನುಸರಿಸಲಿಲ್ವೇ? ಯೋಚನೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಹೌದು ಅಂತ ಹೇಳಿ ಅಂತ. ಅದೇ ಥರದಲ್ಲಿ ಭಗವದ್ಗೀತೆಯಲ್ಲಿ ಕ್ಲೈಬ್ಯಂ ಮಾಸ್ಮಕ ಪಾರ್ಥ ಅಂತ ಹೇಳಿ ಅಂತ, ನ ಹನ್ಯತೆ ಹನ್ಯಮಾನೇ ಶರೀರೇ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ, ಬೇಕಾದಷ್ಟು ರೂಪದಲ್ಲಿ ಅರ್ಜುನ ಗಾಂಡೀವವನ್ನು ಕೆಳಗೆ ಬಿಸಾಕ್ಬಿಟ್ಟು ನನಗೆ ಆಗಲ್ಲ, ಎದುರುಗಡೆ ಇರೋರನ್ನೆಲ್ಲ ಕೊಂದು ನಾನು ರಾಜ್ಯವನ್ನು ಅನುಭವಿಸಬೇಕೆ ಅಂತ ಹೀಗೆ ಬೇಕಾದಷ್ಟು ಥರದಲ್ಲಿ ಹೇಳಿದಾಗ ಇಂತಿಂಥ ರೀತಿಯಲ್ಲಿ ಅವನನ್ನು ಯುದ್ಧಕ್ಕೆ ಪ್ರೇರೇಪಿಸ್ತಾನೆ, ಅಂದರೆ ಒಳ್ಳೆಯ ಕೆಲಸಕ್ಕೋಸ್ಕರ ಪ್ರೇರೇಪಿಸ್ತಾನೆ ಅಂತ ಹೇಳಿ ಅಂತ. ಕೊನೆಗೆ ಏನು ಹೇಳ್ತಾನೆ, ಇಷ್ಟೆಲ್ಲ ಹೇಳಿದ್ದೀನಪ್ಪ, ನಿನಗೇನು ಬೇಕೋ ಅದನ್ನು ಮಾಡು ಅಂತ. ಅಲ್ಲಿಗೂ ಸ್ವಾತಂತ್ರ್ಯವನ್ನು ಕೊಟ್ಟ, ಅಂದರೆ ನಿನ್ನ ಸ್ವಂತ ಬುದ್ಧಿಯನ್ನು ಉಪಯೋಗಿಸುವಂತ. ಬುದ್ಧ ಗಾಂಧಿ ಕೂಡ ಅಹಿಂಸೆಯನ್ನೇ ಪ್ರತಿಪಾದಿಸಿದರು, ಶಸ್ತ್ರ ಹಿಡಿಯುವುದಿಲ್ಲ ಅಂತ. ಅಂದರೆ ಆದರೆ ಭಾರತಕ್ಕೆ ಈ ಪರಿಸ್ಥಿತಿ ಯಾಕೆ ಬಂತು ಅಂತ ಯೋಚನೆ ಮಾಡಬೇಕಾಗತ್ತಲ್ವ ನಾವು. ಆಗಲೇ ಹೇಳಿದ್ನಲ್ಲ, ಬರೀ ನಾವು ಅಹಿಂಸಾ ಪರಮೋ ಧರ್ಮ ಅಂತ ಕೂತಿತ್ತು ಅಂತಂದ್ರೆ ಹಾಗೆ ಆಗತ್ತೆ ಅಂತ ಹೇಳಿ ಅಂತ. ಅಧರ್ಮೀಯರನ್ನು ಕೊಲ್ಲುವುದನ್ನು ನಾವು ಸಂಹಾರ ಮಾಡ್ತೀವಿ ಅಂತ ಆಗಲೇ ಹೇಳಿದೆ. ಕಂಸ, ಶಿಶುಪಾಲ, ಜರಾಸಂಧ, ಪೂತನಿ ಇವರೆಲ್ಲರನ್ನೂ ಕೂಡ ಅಧರ್ಮೀಯರಾಗಿದ್ದರಿಂದನೇ ಅವರ ಹತ್ಯೆಯನ್ನು ಮಾಡಬೇಕಾಯಿತು. ಸುಮ್ಮನೆ ಒಂದು ಪೂತನಿ ಅದನ್ನು ನೋಡ್ಕೊಂಡಿದ್ರೆ ಎಲ್ಲ ಮಗುಗಳಿಗೂ ಹಾಲು ಉಣಿಸ್ತಾ ಇದ್ರು, ಎಲ್ಲರೂ ಸತ್ತೋಗಿದ್ದರೆ ಮುಂದಿನ ಜನಾಂಗವೇ ಇರ್ತಿರ್ಲಿಲ್ವಲ್ಲ. ಯೋಚನೆ ಮಾಡಬೇಕಲ್ವ ಇಂಥದ್ದನ್ನೆಲ್ಲ ಯಾಕೆ ಅಂತ ಹೇಳಿ ಅಂತ. ಹಾಗೆ ಯೋಚನೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ರಂಗನಾಥ ಮಿಶ್ರಾ ಅಂತ ಹೇಳಿ ಅಂತ ನಮ್ಮ ಭಾರತದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದರು. ಅವರೇ ಒಂದು ಕಡೆ ಬರ್ಕೋತಾರೆ. ಅವರು ಒಂದ್ಸಲ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಬಂದಾಗ ಅನ್ನಿಸ್ತಂತ ಅವ್ರಿಗೆ, ಯಾರೋ ಒಬ್ರು ಹಿಂದಿಂದ ಕರೆದ್ರಂತೆ, ಸ್ವಾಮಿ ಸ್ವಾಮಿ ಅಂತ. ಇವ್ರು ಯಾರೋ ನೋಡಿದ್ರಂತೆ, ಅವ್ರು ಹೇಳಿದ್ರಂತೆ, ನೀವು ಯಾರು ಗೊತ್ತಾಗ್ಲಿಲ್ಲ ಅಂತ. ಅವ್ರು ಹೇಳಿದ್ರಂತೆ, ನೀವು ನನಗೆ ಬಚಾವ್ ಮಾಡಿದ್ರೆ, ಪಾರು ಮಾಡಿಬಿಟ್ರಿ, ನಾನು ಆದರೆ ನಾನು ಕೊಲೆಯನ್ನು ನಾನೇ ಮಾಡಿದ್ದೆ ಅಂತ. ಆದರೆ ಈಗ ನಾನು ಪರಮಾತ್ಮನ ನ್ಯಾಯಾಲಯದಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೀನಿ ನಾನು ಅಂತ ಅವನು ಕುಷ್ಠರೋಗಿ ಆಗಿದ್ದ. ಹಾಗೆ ಬೇಕಾದಷ್ಟು ನಮಗೆ ಇತ್ತೀಚೆಗೆ ನಾಥೂರಾಮ್ ಗೋಡ್ಸೆ ವಿಚಾರದಲ್ಲೂ ಸಿಗುತ್ತೆ ನಮಗೆ. ಅಂದರೆ 100 ಜನರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ರೂ ಕೂಡ ಯಾವ ಜಡ್ಜು ಕೊಲೆಗಾರ ಅಂತ ಅನ್ನಿಸ್ಕೊಳ್ಳಲ್ಲ. ಹಾಗೆ ಶ್ರೀಕೃಷ್ಣನು ಕೂಡ ಅಂತ ಹೇಳಿ ಅಂತ ಅನಿಸುತ್ತೆ. ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಹಿಂಸೆಯ ವ್ಯಾಖ್ಯೆಯನ್ನು ಈಗ ಸ್ವಲ್ಪ ಬದಲಾಯಿಸ್ಕೋಬೇಕಾಗಿದೆ. ಯಾರಿಗೂ ತೊಂದರೆ ಕೊಡದೇ ಇರೋದೇ ಅಷ್ಟೇ ಅಹಿಂಸೆ ಅಲ್ಲ ಅಂತ ಹೇಳಿ ಅಂತ. ನಾನು ಯಾಕೆಂದ್ರೆ ಹೇಳಿದೆ, ಒಂದೇ ಒಂದು ವಿಷಯವನ್ನು ತಗೋತೀನಿ ಅಹಿಂಸೆಯನ್ನ ಅಂತ ಹೇಳಿ ಅಂತ. ಗಿಡ ತನ್ನ ಸಂತಾನವನ್ನ ಬೆಳೆಸ್ತಾ ಇರುತ್ತೆ, ತರಕಾರಿ ರೂಪದಲ್ಲೋ ಹಣ್ಣಿನ ರೂಪದಲ್ಲೋ ಯಾವುದೋ ರೂಪದಲ್ಲಿ ಬೀಜ ರೂಪದಲ್ಲಿ ಕೊಡ್ತಾ ಇರುತ್ತೆ. ಯಾಕೆ ಕೊಡುತ್ತೆ ಅದು ಜನರಿಗೋಸ್ಕರ ಅಂತಂದ್ರೆ, ಗಿಡ ಜೀವಂತವಾಗಿದ್ದಾಗಲೇ ನಾವು ಅದರಿಂದ ಹಣ್ಣು ತರಕಾರಿ ಅವುಗಳನ್ನ ಕಿತ್ಕೋತೀವಿ, ಅದಕ್ಕೂ ನೋವಾಗುತ್ತಲ್ವ. ಆದರೆ ಅದರ ಮನಸ್ಸಿನಲ್ಲಿ ಒಂದು ವಿಚಾರ ಇರುತ್ತೆ. ಸುಮ್ಮನೆ ಇದು ತಾತ್ವಿಕತೆಗಾಗಿ ನಾನು ಹೇಳ್ತಾ ಇರುವಂತಹ ಒಂದು ವಿಚಾರ. ಅಂದರೆ ನಾನು ಈಗ ಕೊಡ್ತಾ ಇರುವಂತಹ ಹಣ್ಣು, ಬೀಜ ಅಥವಾ ತರಕಾರಿಯಿಂದ ಜನಾಂಗಕ್ಕೆ, ಜನರಿಗೆ ಒಳ್ಳೆಯದಾಗತ್ತೆ, ಸಮಷ್ಟಿಗೆ ಒಳ್ಳೆಯದಾಗತ್ತೆ ಅಂತನ್ನುವಂತ ಅನಿಸುತ್ತೋ ಅದು ಅವಾಗ ಹಿಂಸೆ ಅಂತ ಅನ್ನಿಸ್ಕೊಳ್ಳಲ್ಲ.
ಆದರೆ ಯಾವಾಗ ಅದು ಹಿಂಸೆ ಅಂತ ಅನ್ನಿಸ್ಕೊಳ್ಳುತ್ತೆ ಅಂದರೆ, ಅದೇ ತರಕಾರಿಯನ್ನು, ಹಣ್ಣನ್ನು ನಾವು ಬೇಯಿಸ್ಕೊಂಡು, ಅಡುಗೆ ಮಾಡಿಕೊಂಡು, ಏನೋ ಮಾಡಿಕೊಂಡು, ಫ್ರೂಟ್ ಸಲಾಡ್ ಮಾಡಿಕೊಂಡು, ಎಲೆ ತುಂಬ ಬಡಿಸ್ಕೊಂಡು, ಅರ್ಧ ತಿಂದು ಅರ್ಧ ಬಿಟ್ಟು ಇದ್ದು ಹೋದಾಗ ಅದಕ್ಕೆ ನೋವಾಗುತ್ತಂತೆ. ನೋಡಿ, ಈ ಥರ ಅದು ಉಪಯೋಗಕ್ಕೆ ಬರಲಿಲ್ವಲ್ಲ ಅಂತ ಹೇಳಿ ಅಂತ, ದೇಶಕ್ಕೆ ಒಳ್ಳೆಯದಾಗತ್ತೆ ಅಂತ. ಹಾಗಾಗಿ ಶ್ರೀಕೃಷ್ಣ ಈ ಥರ ಒಂದು ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡ್ದ. ಅವನು ಸ್ವಾರ್ಥಕ್ಕಾಗಿ ಮಾಡಲಿಲ್ಲ, ಅವನು ನಿಯತಿಯನ್ನು ಮುರಿಯಲಿಲ್ಲ, ನಿಯಮದೊಳಗೆ ಇದ್ದ ಅಂತ ಹೇಳಿ ಅಂತ. ಹಾಗಾಗಿ ಬೇಕಾದಷ್ಟು ಅವನು ಸಂಹಾರ ಮಾಡಿದ್ದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಅನಿಸುತ್ತೆ ನಮಗೆ. ಶಿಶುಪಾಲ ಇರ್ಬೋದು, ಯಾರೇ ಇರ್ಬೋದು, 100 ತಪ್ಪುಗಳನ್ನು ಮಾಡುವವರೆಗೂ ನಾನು ನಿನ್ನನ್ನು ಕೊಲ್ಲಲ್ಲ ಅಂತ ಹೇಳಿ ಅಂತ ಒಂದು ಅವಕಾಶವನ್ನು ಕೊಟ್ಟಿದ್ದ. ಅಲ್ಲಿಗೆ ಏನನ್ಸುತ್ತೆ, ತಿದ್ದುಕೊಳ್ಳೋಕೆ ಒಂದು ಅವಕಾಶ ಇತ್ತು ಅಂತ. ಹೀಗೆ ಯಾವ ರೀತಿಯಿಂದ ನೋಡಿದರೂ ಕೂಡ ಶ್ರೀಕೃಷ್ಣ ಮಾಡಿದಂತಹ ಕೆಲಸಗಳಲ್ಲಿ ನಾವು ಹಿಂಸೆಯನ್ನು ಕಾಣಲ್ಲ, ಅಹಿಂಸೆಯನ್ನೇ ಕಾಣ್ತೀವಿ ಅಂತ ಹೇಳಿ ಅಂತ. ಒಂದು ವಿಚಾರ ಕೊನೆಯದಾಗಿ, ಇತ್ತೀಚೆಗೆ ನಡೆದಂತಹ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಯೋಧ ಸೌರಭ್ ಕಾಲಿಯ ಮೊಟ್ಟ ಮೊದಲನೇದಾಗಿ ಒಂದಷ್ಟು ಜನರನ್ನು ಕರ್ಕೊಂಡು ಹೋದ. ಪಾಕಿಸ್ತಾನಿಯರು ಹಿಡ್ಕೊಂಡ್ರು, ಆಮೇಲಿಂದ ಚಿತ್ರಹಿಂಸೆ ಕೊಟ್ಟರು, ಮರ್ಮಾಂಗವನ್ನು ಕತ್ತರಿಸಿದರು, ತುಂಡು ತುಂಡು ಮಾಡಿ ನಮ್ಮ ದೇಶಕ್ಕೆ ಕಳಿಸ್ಕೊಟ್ರು. ಅಂದ್ರೆ ನೋಡಿ ಹೇಗಾಗತ್ತೆ ಅಂತ ಹೇಳಿ ಅಂತ. ಇದನ್ನು ಏನಂತ ಕರಿತೀರಾ? ಅವಾಗ ನಾವು ಅನ್ಸುತ್ತೆ ಅಲ್ವ ನಮಗೆ, ನಮ್ಮ ಧರ್ಮದ ಉಳಿವಿಕೆಗಾಗಿ ನಾವು ಯಾವ ರೀತಿ ಅಹಿಂಸೆಯನ್ನು ಬಳಸಿಕೊಳ್ಳಬೇಕು ಅಂತ ಹೇಳಿ ಅಂತ. ಧನ್ಯವಾದ, ನಮಸ್ಕಾರ.